ನಮಸ್ಕಾರ ಪ್ರಿಯ ವೀಕ್ಷಕರೇ, ತಮಗೆಲ್ಲರಿಗೂ ದಿನಮಂಗಳ ದರ್ಶನಕ್ಕೆ ಸ್ವಾಗತ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಇಂದು ಹುಟ್ಟುಹಬ್ಬವನ್ನು ಮತ್ತು ವಿವಾಹ ವಾರ್ಷಿಕೋತ್ಸವವನ್ನು ಸೆಲೆಬ್ರೇಟ್ ಮಾಡ್ತಿರೋ ಎಲ್ಲರಿಗೂ ಭಗವಂತ ಆಯುಷ್ಯ, ಆರೋಗ್ಯ ಮತ್ತು ಅಷ್ಟೈಶ್ವರ್ಯವನ್ನ ಕರುಣಿಸ್ಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥಿಸ್ತೇನೆ. ಇಂದಿನ ದಿನದಲ್ಲಿ ಯಾರೆಲ್ಲ ತಮ್ಮ ಬರ್ತ್ಡೇನ ಸೆಲೆಬ್ರೇಟ್ ಮಾಡ್ತಿದ್ದೀರೋ ನೀವೆಲ್ಲ ನಿಮ್ಮ ಬರ್ತ್ ಡೀಟೇಲ್ಸ್ ಅನ್ನು ನಮ್ಮ ಕಮೆಂಟ್ ಸೆಕ್ಷನ್ ಅಲ್ಲಿ ಅಪ್ಡೇಟ್ ಮಾಡಿ. ಅಪ್ಡೇಟ್ ಮಾಡಿದವರಲ್ಲಿ ಯಾರನ್ನಾದರೂ ಒಬ್ಬರನ್ನು ಆಯ್ಕೆ ಮಾಡಿ ಅವರಿಗೆ ಅವರ ಸಮಸ್ಯೆ ಅಥವಾ ಪ್ರಶ್ನೆ ಏನೇ ಇದ್ದರೂ ಅದಕ್ಕೆ ನಮ್ಮ ಆ್ಯಪ್ನಲ್ಲಿನ ಪಂಡಿತರು ನಿಮಗೆ ಫ್ರೀಯಾಗಿ ಪ್ರಿಡಿಕ್ಷನ್ ಅನ್ನ ಮಾಡ್ತಾರೆ. ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ನಮ್ಮ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ನಮ್ಮ ಪೇಜ್ನಲ್ಲಿ ಇನ್ಫಾರ್ಮೇಟಿವ್ ವಿಡಿಯೋಸ್ ಕೂಡ ಲಭ್ಯವಿದೆ. ಹಾಗಾಗಿ ನಮ್ಮ ಪೇಜನ್ನು ಫಾಲೋ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ಇಂದಿನ ಪಂಚಾಂಗವನ್ನು ನೋಡೋಣ ಬನ್ನಿ. 18 ಅಕ್ಟೋಬರ್ 2025 ಶನಿವಾರ. ಶನಿವಾರದ ದಿನದಂದು ಸೂರ್ಯೋದಯವು ಬೆಳಗ್ಗೆ 6:20ಕ್ಕೆ ಶುರುವಾಗಿ ಸೂರ್ಯಾಸ್ತವು ಸಂಜೆ 5:53ಕ್ಕೆ ಮುಗಿಯುತ್ತದೆ. ಸೂರ್ಯನು ಕನ್ಯಾ ರಾಶಿಯಲ್ಲಿ ಚಲಿಸುತ್ತಿದ್ದು ಚಂದ್ರನು ತುಲಾ ರಾಶಿಯಲ್ಲಿ ಚಲಿಸುತ್ತಿದ್ದಾನೆ. ರಾಹುಕಾಲ ಬೆಳಗ್ಗೆ 9:16ರಿಂದ 10:45ರವರೆಗೆ, ಯಮಗಂಡ ಕಾಲ ಮಧ್ಯಾಹ್ನ 1:14ರಿಂದ 2:43ರವರೆಗೆ, ಗುಳಿಕ ಕಾಲ ಸಂಜೆ 6:19ರಿಂದ 7:48ರವರೆಗೆ ಇರುತ್ತದೆ. ಅಭಿಜಿತ್ ಮುಹೂರ್ತವು ಮಧ್ಯಾಹ್ನ 12:02ರಿಂದ 12:49ರವರೆಗೆ ಇರುತ್ತದೆ. ಈ ಒಂದು ಸಮಯದಲ್ಲಿ ನೀವು ಶನಿಯ ಆರಾಧನೆ, ಎಣ್ಣೆ ದೀಪ, ಕಪ್ಪು ಎಳ್ಳಿನ ದೀಪ ಹಚ್ಚೋದು ಅಥವಾ ದಾನ ಮಾಡೋದ್ರಿಂದ ನಿಮ್ಮ ಯಾವುದೇ ಪಾಪಗಳು, ನಿಮ್ಮ ಒಂದು ಪಾಪಗಳನ್ನ ನೀವು ನಿವಾರಣೆ ಮಾಡ್ಕೊಳ್ಬೋದು. ಹಾಗೆ ಯಾವುದೇ ಆರೋಗ್ಯ ಸಮಸ್ಯೆ ಇದ್ರೂ ಕೂಡ ನೀವು ಅದನ್ನ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಇಂದಿನ ರಾಶಿ ಫಲಗಳನ್ನ ನೋಡೋಣ. ಮೇಷರಾಶಿಯವರಿಗೆ ನೀವು ನಿಮ್ಮ ಒಂದು ಕೆಲಸ ಕಾರ್ಯಗಳಲ್ಲಿ ಹೊಸ ಪಾತ್ರಗಳನ್ನ ನೀವು ವಹಿಸಬಹುದು. ಹೇಗೆ ಅಂತಂದ್ರೆ, ನೀವು ಇವಾಗಲೇ ಮಾಡ್ತಾ ಇರೋ ಕೆಲಸದಲ್ಲಿ ನಿಮಗೆ ಪ್ರಮೋಷನ್ ಸಿಗುವಂಥದ್ದಾದ್ರೂ ಆಗಿರ್ಲಿ ಅಥವಾ ಹೊಸ ಕೆಲಸಗಳನ್ನ ನೀವು ಪ್ರಾರಂಭ ಮಾಡ್ಲಿಕ್ಕೆ ಇವತ್ತಿನ ದಿನ ಉತ್ತಮವಾಗಿದೆ. ಆರೋಗ್ಯ ವಿಚಾರದಲ್ಲಿ ನಿಮಗೆ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು, ಆದ್ರೆ ವಿಶ್ರಾಂತಿಯನ್ನ ಪಡೆಯೋದು ತುಂಬಾನೇ ಉತ್ತಮವಾಗಿದೆ. ನೀವು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ತುಂಬಾನೇ ಶಾಂತಿ ಸ್ವಭಾವದಿಂದ ಹಾಗೆಯೇ ತುಂಬಾ ಪ್ರೀತಿಯಿಂದ, ತಾಳ್ಮೆಯಿಂದ ನೀವು ಅವ್ರ ಜೊತೆ ಇರಬೇಕಾಗತ್ತೆ. ಮತ್ತೆ ನಿಮ್ಮ ಕುಟುಂಬದವರೊಂದಿಗೂ ಕೂಡ ನೀವು ತುಂಬಾನೇ ಶಾಂತಿಯುತವಾಗಿ ವರ್ತಿಸಬೇಕು. ಹಣಕಾಸಿನ ವಿಚಾರದಲ್ಲಿ ನೋಡೋದಾದ್ರೆ ನೀವು ನಿಮಗೆ ಲಾಭದಾಯಕವಾದಂತಹ ಹೂಡಿಕೆಗಳನ್ನ ನೀವು ಮಾಡ್ಲಿಕ್ಕೆ ತುಂಬಾನೇ ಒಳ್ಳೆಯ ದಿನವಾಗಿದೆ. ಹಾಗೆಯೇ ಖರ್ಚುಗಳ ಬಗ್ಗೆ ಸ್ವಲ್ಪ ಗಮನವನ್ನ ನೀವು ವಹಿಸಬೇಕು. ಪ್ರಯಾಣ ಮಾಡೋದಾದ್ರೆ ಸಣ್ಣ ಪ್ರಯಾಣಗಳು ಅನುಕೂಲಕರವಾಗಿದೆ. ಮಂಗಳ, ಸೂರ್ಯ ಮತ್ತು ಗುರುಗ್ರಹವು ಬೆಂಬಲಿತ ಗ್ರಹವಾಗಿದ್ದಾರೆ. ಅದೃಷ್ಟ ಸಂಖ್ಯೆ 1, 9, 16. ಅದೃಷ್ಟ ಬಣ್ಣ ಕೆಂಪು. ಉತ್ತಮ ಸಮಯ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ. ಉತ್ತಮ ದಿಕ್ಕು ಪೂರ್ವ ಮತ್ತು ದಕ್ಷಿಣ. ಮೇಷರಾಶಿಯವರು ಹನುಮಂತ ಅಥವಾ ಕಾರ್ತಿಕೇಯನನ್ನ ನೀವು ಪ್ರಾರ್ಥಿಸಬೇಕು. ಓಂ ಹನುಮತೇ ನಮಃ ಈ ಮಂತ್ರವನ್ನ ನೀವು 11 ಬಾರಿ ಹೇಳಿ ಶುಭವನ್ನು ಪಡೆಯಿರಿ. ವೃಷಭ ರಾಶಿಯವರಿಗೆ ನೀವು ಯಾವುದೇ ಕೆಲಸಗಳನ್ನ ಪ್ರಾರಂಭ ಮಾಡೋದಕ್ಕೂ ಮುಂಚೆನೆ ನಿಮ್ಮ ಅಡಿಪಾಯವನ್ನ ನೀವು ಗಮನದಲ್ಲಿಟ್ಟುಕೊಂಡು ಆ ಅಡಿಪಾಯವನ್ನ ಗಟ್ಟಿ ಮಾಡ್ಕೊಳ್ಳೋದಕ್ಕೆ ಏನ್ ಸಾಧ್ಯವಿರುತ್ತೋ ಅದನ್ನೆಲ್ಲ ಮಾಡಬೇಕು. ಹಾಗೆಯೇ ಅಪಾಯಕಾರಿಯಾದಂತಹ ಉದ್ಯಮಗಳನ್ನ ಮಾಡೋದು ಅಥವಾ ನಿಮಗೆ ಕೆಲವೊಂದು ವಿಷಯಗಳ ಬಗ್ಗೆ ತಿಳ್ಕೊಳ್ಳದೇನೆ ನೀವೇನಾದ್ರೂ ಕೆಲಸಗಳನ್ನ ಪ್ರಾರಂಭ ಮಾಡಿದ್ದೇ ಆದ್ರೆ ಖಂಡಿತವಾಗಿ ಅದನ್ನೆಲ್ಲ ನೀವು ತಪ್ಪಿಸಬೇಕು. ಹಾಗೆ ಆರೋಗ್ಯ ವಿಚಾರದಲ್ಲಿ ಕೂಡ ನೀವು ತುಂಬಾನೇ ಎಚ್ಚರಿಕೆಯಿಂದ ಇರಬೇಕು. ಹಣಕಾಸಿನ ವಿಚಾರದಲ್ಲಿ ನಿಮಗೆ ಲಾಭಗಳು ಮಧ್ಯಮ ರೀತಿಯಲ್ಲಿರುತ್ತದೆ. ಹಾಗೆಯೇ ಅತಿಯಾದ ಖರ್ಚುಗಳನ್ನ ಕಡಿಮೆ ಮಾಡಿ. ಪ್ರಯಾಣ ಮಾಡೋದಾದ್ರೆ ಸಣ್ಣ ಪ್ರಯಾಣಗಳು ಅಥವಾ ವಿಶ್ರಾಂತಿಗಾಗಿ ಪ್ರಯಾಣಗಳು ಅನುಕೂಲಕರವಾಗಿದೆ. ಶುಕ್ರ, ಬುಧ ಮತ್ತು ಚಂದ್ರಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ 2, 6 ಮತ್ತು 11. ಅದೃಷ್ಟ ಬಣ್ಣ ಬಿಳಿ ಬಣ್ಣ. ಉತ್ತಮ ಸಮಯ ಮಧ್ಯಾಹ್ನದಿಂದ ಸಂಜೆಯವರೆಗೆ. ಉತ್ತಮ ದಿಕ್ಕು ಪಶ್ಚಿಮ ಮತ್ತು ಪೂರ್ವ. ವೃಷಭ ರಾಶಿಯವರು ಲಕ್ಷ್ಮೀ ದೇವಿಯನ್ನ ನೀವು ಪ್ರಾರ್ಥಿಸಬೇಕು. ಓಂ ಶ್ರೀಂ ನಮಃ ಈ ಮಂತ್ರವನ್ನ ನೀವು 11 ಬಾರಿ ಹೇಳಿ ಲಕ್ಷ್ಮಿಯ ಕೃಪೆಯನ್ನ ಪಡೆಯಿರಿ. ಮಿಥುನ ರಾಶಿಯವರಿಗೆ ನೀವು ನಿಮ್ಮ ಒಂದು ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿಯನ್ನು ಹೊಂದಲಿಕ್ಕೆ ಇವತ್ತಿನ ದಿನ ತುಂಬಾನೇ ಉತ್ತಮವಾಗಿದೆ. ಹಾಗೆಯೇ ನಿಮ್ಮ ಆರೋಗ್ಯ ವಿಚಾರದಲ್ಲಿ ನೀವು ತುಂಬಾನೇ ಶಾಂತ ರೀತಿಯಿಂದ ಇರಬೇಕಾಗುತ್ತದೆ. ತುಂಬಾನೇ ಒತ್ತಡಕ್ಕೊಳಗಾಗುವುದು ಕಡಿಮೆ ಮಾಡಿ. ನೀವು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ನೀವು ಸಂವಹನ ಮಾಡುವಾಗ ತುಂಬಾನೇ ಎಚ್ಚರಿಕೆಯಿಂದ ಇರಬೇಕಾಗುತ್ತದೆ. ನೀವು ಮಾತಾಡುವ ಮಾತುಗಳಿಂದ, ನಿಮ್ಮ ಸಂಭಾಷಣೆಯಿಂದ ತಪ್ಪು ತಿಳುವಳಿಕೆಗಳು ಆಗಬಹುದು. ಹಾಗಾಗಿ ನೀವು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ, ಕುಟುಂಬದೊಂದಿಗೆ ತುಂಬಾನೇ ತಾಳ್ಮೆಯಿಂದ ನೀವು ವರ್ತಿಸಬೇಕಾಗುತ್ತದೆ. ಹಾಗೆಯೇ ಹಣಕಾಸಿನ ವಿಚಾರದಲ್ಲಿ ನೋಡೋದಾದ್ರೆ ನೀವು ಯಾವುದೋ ಮೂಲಗಳ ಮೂಲಕ ಹೂಡಿಕೆಗಳನ್ನ ಮಾಡಿದ್ದಾಗಲಿ ಅಥವಾ ಬಿಸ್ನೆಸ್ನಲ್ಲಿ ಒಳ್ಳೆಯ ಲಾಭಗಳನ್ನ ನೀವು ನಿರೀಕ್ಷಿಸಬಹುದಾಗಿದೆ. ಪ್ರಯಾಣ ಮಾಡೋದಾದ್ರೆ ಕೆಲಸಕ್ಕೆ ಸಂಬಂಧಿತ ಪ್ರಯಾಣಗಳು ಅನುಕೂಲಕರವಾಗಿದೆ. ಬುಧ, ಚಂದ್ರ, ಶುಕ್ರ ಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ 5, 7 ಮತ್ತು 14. ಅದೃಷ್ಟ ಬಣ್ಣ ಹಳದಿ ಮತ್ತು ಹಸಿರು. ಉತ್ತಮ ಸಮಯ ಮಧ್ಯಾಹ್ನ. ಉತ್ತಮ ದಿಕ್ಕು ಉತ್ತರ ಮತ್ತು ಪೂರ್ವ. ಮಿಥುನ ರಾಶಿಯವರು ಬುಧ ಅಥವಾ ಸರಸ್ವತಿ ದೇವಿಯನ್ನ ನೀವು ಪ್ರಾರ್ಥಿಸಬೇಕು. ಓಂ ಐಂ ಸರಸ್ವತೈ ನಮಃ ಈ ಮಂತ್ರವನ್ನ ನೀವು 11 ಬಾರಿ ಹೇಳಿ ಶುಭವನ್ನು ಪಡೆಯಿರಿ.
ಕರ್ಕ ರಾಶಿಯವರಿಗೆ ನೀವು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಟೀಕೆಗೆ ಗುರಿಯಾಗುವ ಸಾಧ್ಯತೆ ಹೆಚ್ಚಿದೆ. ಹಾಗಾಗಿ ಅತಿಯಾದ ಭಾವನಾತ್ಮಕ ಕೆಲಸಗಳನ್ನ ನೀವು ಮಾಡುವುದನ್ನು ಕಡಿಮೆ ಮಾಡಬೇಕು. ಆರೋಗ್ಯ ವಿಚಾರದಲ್ಲಿ ನಿಮಗೆ ಜೀರ್ಣಕಾರಿಯ ಸಂಬಂಧಿತ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ಹಾಗಾಗಿ ನೀವು ನಿಮ್ಮ ಒಂದು ಆಹಾರದ ಪದ್ಧತಿಯನ್ನ ನೀವು ಬದಲಾಯಿಸಿಕೊಳ್ಳಬೇಕು. ಹಣಕಾಸಿನ ವಿಚಾರದಲ್ಲಿ ನಿಮಗೆ ಆರ್ಥಿಕ ಆದಾಯವು ಸ್ಥಿರವಾಗಿರುತ್ತದೆ. ಆದ್ದರಿಂದ ಅತಿಯಾದ ಖರ್ಚುಗಳನ್ನ ಕಡಿಮೆ ಮಾಡಿ. ಪ್ರಯಾಣ ಮಾಡೋದಾದ್ರೆ ಸ್ಥಳೀಯ ಪ್ರಯಾಣಗಳು ಅನುಕೂಲಕರವಾಗಿದೆ. ಚಂದ್ರ, ಗುರು ಮತ್ತು ಶುಕ್ರ ಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ 2, 8 ಮತ್ತು 11. ಅದೃಷ್ಟ ಬಣ್ಣ ಬಿಳಿ ಬಣ್ಣ. ಉತ್ತಮ ಸಮಯ ಸಂಜೆ. ಉತ್ತಮ ದಿಕ್ಕುಗಳು ಉತ್ತರ ಮತ್ತು ಪೂರ್ವ. ಶಿವ ಅಥವಾ ಚಂದ್ರನನ್ನ ನೀವು ಪ್ರಾರ್ಥಿಸಬೇಕು. ಓಂ ನಮಃ ಶಿವಾಯ ಈ ಮಂತ್ರವನ್ನ ನೀವು 11 ಬಾರಿ ಹೇಳಿ ಶುಭವನ್ನು ಪಡೆಯಿರಿ. ಸಿಂಹರಾಶಿಯವರಿಗೆ ನೀವು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ತುಂಬಾನೇ ಆತ್ಮವಿಶ್ವಾಸದಿಂದ ಇರ್ತೀರಿ. ಹಾಗೆಯೇ ನೀವು ತುಂಬಾನೇ ಹೆಮ್ಮೆ ಪಡುವಂತಹ ಕೆಲಸಗಳನ್ನು ಕೂಡ ನೀವು ಮಾಡ್ತಿರ್ತೀರಿ. ನಿಮಗೆ ನಿಮ್ಮ ಒಂದು ಜನರಿಂದ ಅಥವಾ ನಿಮ್ಮ ಕಂಪನಿಯಲ್ಲಿ ನಿಮಗೆ ಜನಮನ್ನಣೆಯನ್ನ, ಅಪ್ರಿಸಿಯೇಷನ್ ಅನ್ನ ನೀವು ನಿರೀಕ್ಷಿಸಬಹುದು. ಅತಿಯಾಗಿ ನೀವು ಆಯಾಸವಾಗುವಂತಹ ಕೆಲಸಗಳನ್ನ ನೀವು ಕಡಿಮೆ ಮಾಡಬೇಕು. ನೀವು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ, ಕುಟುಂಬದವರೊಂದಿಗೆ ನೀವು ಸಮಯವನ್ನ ಕಳೆಯೋದು ತುಂಬಾನೇ ಉತ್ತಮವಾಗಿದೆ. ನಿಮಗೆ ಹಣಕಾಸಿನ ವಿಚಾರದಲ್ಲಿ ಲಾಭದ ಸಾಧ್ಯತೆಗಳು ಹೆಚ್ಚಿದೆ. ಹಾಗಾಗಿ ತಕ್ಷಣದ ಖರ್ಚುಗಳನ್ನ ಕಡಿಮೆ ಮಾಡಿ. ಪ್ರಯಾಣ ಮಾಡೋದಾದ್ರೆ ಆಧ್ಯಾತ್ಮಿಕ ಪ್ರಯಾಣಗಳು ತುಂಬಾನೇ ಅನುಕೂಲಕರವಾಗಿದೆ. ಸೂರ್ಯ, ಗುರು ಮತ್ತು ಮಂಗಳ ಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ 1, 5 ಮತ್ತು 9. ಅದೃಷ್ಟ ಬಣ್ಣ ಗೋಲ್ಡನ್ ಕಲರ್ ಮತ್ತು ಕಿತ್ತಳೆ ಬಣ್ಣ. ಉತ್ತಮ ಸಮಯ ಮಧ್ಯಾಹ್ನ. ಉತ್ತಮ ದಿಕ್ಕುಗಳು ಪೂರ್ವ ಮತ್ತು ದಕ್ಷಿಣ. ಸಿಂಹರಾಶಿಯವರು ಸೂರ್ಯ ಅಥವಾ ನರಸಿಂಹನನ್ನ ನೀವು ಪ್ರಾರ್ಥಿಸಬೇಕು. ಓಂ ಸೂರ್ಯಾಯ ನಮಃ ಈ ಮಂತ್ರವನ್ನು ನೀವು 11 ಬಾರಿ ಹೇಳಿ ಶುಭವನ್ನು ಪಡೆಯಿರಿ. ಕನ್ಯಾ ರಾಶಿಯವರಿಗೆ ನಿಮ್ಮ ಒಂದು ಕೆಲಸ ಕಾರ್ಯಗಳಲ್ಲಿ ನೀವು ತುಂಬಾನೇ ಎಚ್ಚರಿಕೆಯಿಂದ ಹಾಗೆ ಮಾಡುವ ಕೆಲಸದ ಮೇಲೆ ಗಮನವಿಟ್ಟು ನೀವು ಕೆಲಸವನ್ನ ಮಾಡಬೇಕಾಗುತ್ತದೆ. ಅದರಿಂದ ನಿಮಗೆ ನಿಮ್ಮ ಕಂಪನಿಯಲ್ಲಿ ಅಥವಾ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನೀವು ಯಶಸ್ವಿಯನ್ನ ಕಾಣಬಹುದು. ಕನ್ಯಾ ರಾಶಿಯವರಿಗೆ ಆರೋಗ್ಯ ವಿಚಾರದಲ್ಲಿ ನೀವು ಅಥವಾ ಡಯಾಬಿಟಿಸ್ ಈ ತರದ ಸಮಸ್ಯೆಗಳನ್ನ ನೀವು ಎದುರು ನೋಡಬಹುದು. ಹಾಗಾಗಿ ಆರೋಗ್ಯದ ಕಡೆ ನೀವು ಗಮನವನ್ನ ವಹಿಸಬೇಕು. ಹಣಕಾಸಿನ ವಿಚಾರದಲ್ಲಿ ನೀವು ತುಂಬಾನೇ ಎಚ್ಚರದಿಂದ ಇರಬೇಕಾಗುತ್ತದೆ. ಏಕೆಂದ್ರೆ ಯಾವ ಸಂದರ್ಭದಲ್ಲಾದ್ರೂ ನಿಮಗೆ ತುರ್ತು ಪರಿಸ್ಥಿತಿಗಳು ಬರಬಹುದು ಅಥವಾ ಹಠಾತ್ ಖರ್ಚಾಗುವ ಸಮಸ್ಯೆಗಳು ಕೂಡ ನಿಮಗೆ ಬರಬಹುದು. ಪ್ರಯಾಣ ಮಾಡೋದಾದ್ರೆ ನಿಮ್ಮ ಒಂದು ಸ್ಥಳೀಯ ಪ್ರಯಾಣಗಳು ಅಥವಾ ವಿಶ್ರಾಂತಿಗಾಗಿ, ಕುಟುಂಬಕ್ಕಾಗಿ ನೀವು ಪ್ರಯಾಣ ಮಾಡೋದು ತುಂಬಾನೇ ಅನುಕೂಲಕರವಾಗಿದೆ. ಬುಧ, ಶುಕ್ರ ಮತ್ತೆ ಶನಿ ಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ 5, 14 ಮತ್ತು 23. ಅದೃಷ್ಟ ಬಣ್ಣ ಹಸಿರು ಮತ್ತು ಬೂದು ಬಣ್ಣ.
ಉತ್ತಮ ಸಮಯ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ. ಉತ್ತಮ ದಿಕ್ಕು ಪೂರ್ವ ಮತ್ತು ಉತ್ತರ. ಕನ್ಯಾ ರಾಶಿಯವರು ಸರಸ್ವತಿ ಅಥವಾ ವಿಷ್ಣು ದೇವನನ್ನು ನೀವು ಪ್ರಾರ್ಥಿಸಬೇಕು. ಓಂ ನಮೋ ಭಗವತೇ ವಾಸುದೇವಾಯ ಈ ಮಂತ್ರವನ್ನು ನೀವು 11 ಬಾರಿ ಹೇಳಿ ಶುಭವನ್ನು ಪಡೆಯಿರಿ. ಇಂದಿನ ದಿನದಲ್ಲಿ ಯಾರೆಲ್ಲ ತಮ್ಮ ಬರ್ತ್ಡೇನ ಸೆಲೆಬ್ರೇಟ್ ಮಾಡ್ತಿದ್ದೀರೋ ನೀವೆಲ್ಲ ನಿಮ್ಮ ಬರ್ತ್ ಡೀಟೇಲ್ಸ್ ಅನ್ನು ನಮ್ಮ ಕಮೆಂಟ್ ಸೆಕ್ಷನ್ ಅಲ್ಲಿ ಅಪ್ಡೇಟ್ ಮಾಡಿ. ಅಪ್ಡೇಟ್ ಮಾಡಿದವರಲ್ಲಿ ಯಾರನ್ನಾದರೂ ಒಬ್ಬರನ್ನು ಆಯ್ಕೆ ಮಾಡಿ ಅವರಿಗೆ ಅವರ ಸಮಸ್ಯೆ ಅಥವಾ ಪ್ರಶ್ನೆ ಏನೇ ಇದ್ದರೂ ಅದಕ್ಕೆ ನಮ್ಮ ಆ್ಯಪ್ನಲ್ಲಿನ ಪಂಡಿತರು ನಿಮಗೆ ಫ್ರೀಯಾಗಿ ಪ್ರಿಡಿಕ್ಷನ್ ಅನ್ನ ಮಾಡ್ತಾರೆ. ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ನಮ್ಮ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ನಮ್ಮ ಪೇಜ್ನಲ್ಲಿ ಇನ್ಫಾರ್ಮೇಟಿವ್ ವಿಡಿಯೋಸ್ ಕೂಡ ಲಭ್ಯವಿದೆ. ಹಾಗಾಗಿ ನಮ್ಮ ಪೇಜನ್ನು ಫಾಲೋ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ತುಲಾ ರಾಶಿಯವರಿಗೆ ನೀವು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನೀವು ಒಳ್ಳೆಯ ಒಪ್ಪಂದಗಳನ್ನು ಮಾಡಿಕೊಳ್ಳೋದಕ್ಕೆ ಇವತ್ತಿನ ದಿನ ತುಂಬಾನೇ ಅನುಕೂಲಕರವಾಗಿದೆ. ಹಾಗೆಯೇ ನೀವು ನಿಮ್ಮ ಆರೋಗ್ಯವನ್ನು ಕೂಡ ನೀವು ಸಮತೋಲನವಾಗಿ ಕಾಪಾಡಿಕೊಳ್ಳಬೇಕು. ನೀವು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ, ಕುಟುಂಬದೊಂದಿಗೆ ನೀವು ತುಂಬಾನೇ ಬೆಂಬಲಿತವಾಗಿರಬೇಕಾಗುತ್ತದೆ. ಹಾಗೆಯೇ ಅವರೊಂದಿಗೆ ನಿಮ್ಮ ಒಡನಾಟವು ಕೂಡ ತುಂಬಾನೇ ಪ್ರೀತಿಯಿಂದ ಹಾಗೆ ತಾಳ್ಮೆಯಿಂದ ಇರಬೇಕು. ಹಣಕಾಸಿನ ವಿಚಾರದಲ್ಲಿ ನೋಡೋದಾದ್ರೆ ನಿಮ್ಮ ಒಂದು ಹೂಡಿಕೆಗಳ ಮೇಲೆ ನೀವು ಲಾಭಗಳನ್ನ ಇವತ್ತಿನ ದಿನದಲ್ಲಿ ನಿರೀಕ್ಷಿಸಬಹುದು. ಪ್ರಯಾಣ ಮಾಡೋದಾದ್ರೆ ನಿಮ್ಮ ಒಂದು ಅನುಭವಕ್ಕಾಗಿ ಅಥವಾ ಕಲಿಕೆಗಾಗಿ ಪ್ರಯಾಣ ಮಾಡೋದು ಅನುಕೂಲಕರವಾಗಿದೆ. ಶುಕ್ರ, ಬುಧ ಮತ್ತು ಚಂದ್ರಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ 6, 15 ಮತ್ತು 24. ಅದೃಷ್ಟ ಬಣ್ಣ ಗುಲಾಬಿ ಮತ್ತು ನೀಲಿ ಬಣ್ಣ. ಉತ್ತಮ ಸಮಯ ಮಧ್ಯಾಹ್ನ. ಉತ್ತಮ ದಿಕ್ಕು ಪಶ್ಚಿಮ ಮತ್ತು ಉತ್ತರ. ತುಲಾ ರಾಶಿಯವರು ಲಕ್ಷ್ಮಿ ಅಥವಾ ಶುಕ್ರದೇವನನ್ನ ನೀವು ಪ್ರಾರ್ಥಿಸಬೇಕು. ಓಂ ಶ್ರೀಂ ನಮಃ ಅಥವಾ ಓಂ ಶುಕ್ರಾಯ ನಮಃ ಈ ಮಂತ್ರವನ್ನ ನೀವು 11 ಬಾರಿ ಹೇಳಿಕೊಳ್ಳಬೇಕು. ವೃಶ್ಚಿಕ ರಾಶಿಯವರು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನೀವು ತುಂಬಾನೇ ಸೃಜನಾತ್ಮಕವಾಗಿ ಕೆಲಸ ಮಾಡಬೇಕಾಗುತ್ತದೆ. ಹಾಗೆಯೇ ನೀವು ನಿಮ್ಮ ಒಂದು ಕೆಲಸ ಕಾರ್ಯಗಳಲ್ಲಿ ಎಚ್ಚರಿಕೆಯಿಂದ ನೀವು ಕೂಡ ಇರಬೇಕು. ಆರೋಗ್ಯ ವಿಚಾರದಲ್ಲಿ ನೋಡೋದಾದ್ರೆ ನೀವು ಮಾನಸಿಕ ಆರೋಗ್ಯಕ್ಕೆ ನೀವು ತುಂಬಾನೇ ಗಮನವನ್ನ ವಹಿಸಬೇಕಾಗುತ್ತದೆ. ಹಣಕಾಸಿನ ವಿಚಾರದಲ್ಲಿ ನಿಮಗೆ ನಿಮ್ಮ ಒಂದು ಆಸ್ತಿ ಅಥವಾ ನಿಮ್ಮ ಪಾರಂಪರ್ಯ ಏನಿರುತ್ತೆ ಅದರಿಂದ ನಿಮಗೆ ಲಾಭಗಳನ್ನ ನೀವು ನಿರೀಕ್ಷಿಸಬಹುದು. ಪ್ರಯಾಣ ಮಾಡೋದಾದ್ರೆ ಆಧ್ಯಾತ್ಮಿಕ ಸ್ಥಳಗಳಿಗೆ ಪ್ರಯಾಣವು ಅನುಕೂಲಕರವಾಗಿದೆ. ಮಂಗಳ ಮತ್ತು ಚಂದ್ರಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ 9, 18 ಮತ್ತು 27. ಅದೃಷ್ಟ ಬಣ್ಣ ಕೆಂಪು ಮತ್ತು ಕಪ್ಪು. ಉತ್ತಮ ಸಮಯ ರಾತ್ರಿ. ಉತ್ತಮ ದಿಕ್ಕು ದಕ್ಷಿಣ ಮತ್ತು ಪೂರ್ವ. ವೃಶ್ಚಿಕ ರಾಶಿಯವರು ಶಿವನನ್ನು ಅಥವಾ ಕಾಳಿದೇವಿಯನ್ನು ನೀವು ಪ್ರಾರ್ಥಿಸಬೇಕು. ಓಂ ನಮಃ ಶಿವಾಯ ಈ ಮಂತ್ರವನ್ನ ನೀವು 11 ಬಾರಿ ಹೇಳಿ ಶುಭವನ್ನು ಪಡೆಯಿರಿ.
ಧನುರಾಶಿಯವರಿಗೆ ನೀವು ಕೆಲಸ ಕಾರ್ಯಗಳಲ್ಲಿ ನಿಮ್ಮನ್ನ ನೀವು ತೊಡಗಿಸಿಕೊಳ್ಳೋದಾದ್ರೆ ಬೋಧಕೇತರ ಕೆಲಸಗಳಲ್ಲಿ ಅಥವಾ ಪ್ರಯಾಣ, ಟೂರ್ಸ್ ಅಂಡ್ ಟ್ರಾವೆಲ್ಸು, ಹಾಗೆಯೇ ಆಧ್ಯಾತ್ಮಿಕ ರೀತಿಯ ಕೆಲಸಗಳಿಗೆ ನಿಮ್ಮನ್ನ ನೀವು ತೊಡಗಿಸಿಕೊಳ್ಳೋದು ನಿಮಗೆ ಯಶಸ್ವಿಯನ್ನ ತಂದುಕೊಡುತ್ತೆ. ಆರೋಗ್ಯ ವಿಚಾರದಲ್ಲಿ ನಿಮಗೆ ಸೊಂಟಕ್ಕೆ ಸಂಬಂಧಿಸಿದ ಹಾಗೆ ಅಥವಾ ಲಿವರ್ಗೆ ಸಂಬಂಧಿತ ಸಮಸ್ಯೆಗಳನ್ನ ನೀವು ಕಾಣಿಸ್ಕೊಳ್ಳುತ್ತೆ. ಆದ್ದರಿಂದ ನೀವು ತುಂಬಾನೇ ಎಚ್ಚರಿಕೆಯಿಂದ ನೀವು ಇರಬೇಕು. ನೀವು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಸಮಯ ಕಳೆಯೋದಾಗಿರ್ಲಿ ಅಥವಾ ಅವರಿಗೆ ನೀವು ಕುಟುಂಬದ ಬೆಳವಣಿಗೆಗಾಗಿ ನೀವು ಶ್ರಮವನ್ನು ವಹಿಸೋದು ತುಂಬಾನೇ ಉತ್ತಮವಾಗಿದೆ. ಹಣಕಾಸಿನ ವಿಚಾರದಲ್ಲಿ ನಿಮಗೆ ದೀರ್ಘಾವಧಿಯ ಹೂಡಿಕೆಗಳಿಂದ ಲಾಭಗಳನ್ನ ನೀವು ನಿರೀಕ್ಷಿಸಬಹುದು. ಪ್ರಯಾಣ ಮಾಡೋದಾದ್ರೆ ದೀರ್ಘ ಪ್ರಯಾಣಗಳು, ತೀರ್ಥಯಾತ್ರೆ ಅಥವಾ ವಿದೇಶ ಪ್ರಯಾಣಕ್ಕೆ ಅನುಕೂಲಕರವಾಗಿದೆ. ಗುರು, ಸೂರ್ಯ ಮತ್ತು ಬುಧ ಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ 3, 12, 21. ಅದೃಷ್ಟ ಬಣ್ಣ ಹಳದಿ ಮತ್ತು ಕೇಸರಿ. ಉತ್ತಮ ಸಮಯ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ. ಉತ್ತಮ ದಿಕ್ಕು ಪೂರ್ವ ಮತ್ತು ಉತ್ತರ. ಧನುರಾಶಿಯವರು ಬ್ರಹ್ಮನನ್ನ ಅಥವಾ ವಿಷ್ಣು ದೇವನನ್ನ ನೀವು ಪ್ರಾರ್ಥಿಸಬೇಕು. ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರವನ್ನ ನೀವು 11 ಬಾರಿ ಹೇಳಿ ಶುಭವನ್ನು ಪಡೆಯಿರಿ. ಮಕರ ರಾಶಿಯವರಿಗೆ ಸರ್ಕಾರಿ ಕೆಲಸಗಳಲ್ಲಿ ನೀವು ನಿಮ್ಮ ಒಂದು ಕೆಲಸವನ್ನ ನೀವು ಪ್ರಾರಂಭ ಮಾಡೋದು ಅಥವಾ ನಿಮ್ಮ ಕರಿಯರನ್ನ ನೀವು ಸರ್ಕಾರಿ ಕೆಲಸಗಳಲ್ಲಿ ಪ್ರಾರಂಭ ಮಾಡೋದು ನಿಮಗೆ ಯಶಸ್ವಿಯನ್ನ ತಂದುಕೊಡುತ್ತದೆ. ಹಾಗೆಯೇ ನಿಮಗೆ ಮೂಳೆಗಳಿಗೆ ಸಂಬಂಧಿಸಿದ ಸಮಸ್ಯೆಗಳು ನಿಮಗೆ ಕಾಣಿಸಿಕೊಳ್ಳಬಹುದು. ಹಾಗಾಗಿ ವ್ಯಾಯಾಮ ಮಾಡೋದು ತುಂಬಾನೇ ಮುಖ್ಯವಾಗಿದೆ. ಹಣಕಾಸಿನ ವಿಚಾರದಲ್ಲಿ ದೀರ್ಘಾವಧಿಯ ಯೋಜನೆ ಅಥವಾ ಆಸ್ತಿಯ ಮೂಲಕ ನಿಮಗೆ ಲಾಭಗಳನ್ನ ನೀವು ನಿರೀಕ್ಷಿಸಬಹುದು. ನೀವು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ, ಕುಟುಂಬದವರೊಂದಿಗೆ ಹೆಚ್ಚು ಪ್ರೀತಿಯಿಂದ ಹಾಗೆ ಅವರಿಗೆ ನೀವು ಸಮಯವನ್ನ ಕೊಟ್ಟು ಇರಬೇಕಾಗುತ್ತದೆ. ಮತ್ತೆ ನಿಮ್ಮ ಹಿರಿಯರನ್ನ ನೀವು ಗೌರವಿಸುವುದು ತುಂಬಾನೇ ಮುಖ್ಯವಾಗಿದೆ. ಪ್ರಯಾಣ ಮಾಡೋದಾದ್ರೆ ನಿಮ್ಮ ಕೆಲಸಕ್ಕಾಗಿ ನೀವು ಪ್ರಯಾಣ ಮಾಡೋದು ಅಥವಾ ಬಿಸ್ನೆಸ್ ಸಂಬಂಧಿತ ಪ್ರಯಾಣಗಳು ಅನುಕೂಲಕರವಾಗಿದೆ. ಶನಿ, ಮಂಗಳ ಮತ್ತು ಬುಧ ಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ 8, 17 ಮತ್ತು 26. ಅದೃಷ್ಟ ಬಣ್ಣ ನೀಲಿ ಮತ್ತು ಬೂದು ಬಣ್ಣ. ಉತ್ತಮ ಸಮಯ ಮಧ್ಯಾಹ್ನದಿಂದ ಸಂಜೆವರೆಗೆ. ಉತ್ತಮ ದಿಕ್ಕು ಉತ್ತರ ಮತ್ತು ಪಶ್ಚಿಮ. ಮಕರ ರಾಶಿಯವರು ಶಿವ ಮತ್ತು ಶನಿದೇವನನ್ನ ನೀವು ಪ್ರಾರ್ಥಿಸಬೇಕು. ಓಂ ಶನೈಶ್ಚರಾಯ ನಮಃ ಈ ಮಂತ್ರವನ್ನು ನೀವು 11 ಬಾರಿ ಹೇಳಿ ಶುಭವನ್ನು ಪಡೆಯಿರಿ. ಕುಂಭರಾಶಿಯವರಿಗೆ ತಂತ್ರಜ್ಞಾನಕ್ಕೆ ಸಂಬಂಧಿತ ಕೆಲಸಗಳು ಅಥವಾ ಸೋಷಿಯಲ್ ಸರ್ವಿಸ್ ಈ ತರ ಒಂದು ಕೆಲಸಗಳಲ್ಲಿ ನಿಮ್ಮನ್ನ ನೀವು ತೊಡಗಿಸಿಕೊಳ್ಳೋದು ನಿಮಗೆ ತುಂಬಾನೇ ಉತ್ತಮವಾಗಿದೆ. ಹಾಗೆಯೇ ನಿಮ್ಮ ಆರೋಗ್ಯ ಸಮಸ್ಯೆಯ ವಿಚಾರವಾಗಿ ನೀವು ತುಂಬಾನೇ ವಿಶ್ರಾಂತಿ ಪಡೆಯೋದು ಕೂಡ ಮುಖ್ಯವಾಗಿದೆ. ಹಣಕಾಸಿನ ವಿಚಾರದಲ್ಲಿ ನಿಮಗೆ ತಂತ್ರಜ್ಞಾನದ ವಲಯದಿಂದ ನಿಮಗೆ ಲಾಭಗಳನ್ನ ನೀವು ನಿರೀಕ್ಷಿಸಬಹುದು. ಪ್ರಯಾಣ ಮಾಡೋದಾದ್ರೆ ನಿಮ್ಮ ಒಂದು ಸಂಬಂಧಿಕರೊಂದಿಗೆ ಅಥವಾ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆಗೆ ನೀವು ಪ್ರಯಾಣ ಮಾಡೋದು, ತೀರ್ಥಯಾತ್ರೆಗಳಿಗೆ ಪ್ರಯಾಣ ಮಾಡೋದು ಅನುಕೂಲಕರವಾಗಿದೆ. ಶನಿ, ಗುರು ಮತ್ತು ಬುಧ ಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ 4, 11 ಮತ್ತು 22.
ಅದೃಷ್ಟ ಬಣ್ಣ ನೀಲಿ ಮತ್ತು ವೈಡೂರ್ಯ. ಉತ್ತಮ ದಿಕ್ಕು ಉತ್ತರ ಮತ್ತು ಪೂರ್ವ. ಕುಂಭರಾಶಿಯವರು ಶಿವನನ್ನು ನೀವು ಪ್ರಾರ್ಥಿಸಬೇಕು. ಓಂ ನಮಃ ಶಿವಾಯ ಈ ಮಂತ್ರವನ್ನ ನೀವು 11 ಬಾರಿ ಹೇಳಿ ಶುಭವನ್ನು ಪಡೆಯಿರಿ. ಮೀನರಾಶಿಯವರಿಗೆ ನೀವು ನಿಮ್ಮ ಒಂದು ಕೆಲಸ ಕಾರ್ಯಗಳನ್ನ ನೀವು ಇವತ್ತಿನ ದಿನದಲ್ಲಿ ಪ್ರಾರಂಭಿಸಬಹುದು. ಹಾಗೆಯೇ ನಿಮಗೆ ಒಂದು ಸ್ಫೂರ್ತಿದಾಯಕವಾದಂತಹ ಅನುಭವವು ಕೂಡ ನಿಮಗೆ ಸಿಗುತ್ತದೆ. ಆರೋಗ್ಯ ವಿಚಾರದಲ್ಲಿ ನೀವು ತುಂಬಾನೇ ನಿಮ್ಮ ಒಂದು ಆರೋಗ್ಯಕ್ಕಾಗಿ ಗಮನವನ್ನ ಕೊಟ್ಟು ಸರಿಯಾದ ಸಮಯಕ್ಕೆ ಊಟ ಮಾಡೋದು, ನಿದ್ದೆ ಮಾಡೋದು, ಹಾಗೆಯೇ ಹೆಚ್ಚು ನೀರನ್ನ ಸೇವಿಸೋದು ತುಂಬಾನೇ ಉತ್ತಮವಾಗಿದೆ. ನೀವು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ತುಂಬಾನೇ ಭಾವನಾತ್ಮಕವಾದಂತಹ ಬಂಧಗಳನ್ನ ನೀವು ಬೆಳೆಸ್ಕೊಳ್ಬೇಕು. ಹಾಗೆಯೇ ಅವರಿಗೆ ನೀವು ಬೆಂಬಲವನ್ನ ಕೂಡ ನೀವು ಕೊಡಬೇಕಾಗುತ್ತದೆ. ಹಣಕಾಸಿನ ವಿಚಾರದಲ್ಲಿ ನಿಮಗೆ ವಂಚನೆಯ ಆಗುವ ಸಾಧ್ಯತೆ ಹೆಚ್ಚಿರುತ್ತದೆ. ಆದ್ದರಿಂದ ಹೂಡಿಕೆಗಳನ್ನು ಮಾಡುವ ಮುಂಚೆ ಪ್ಲಾನ್ ಮಾಡಿ ನೀವು ಹೂಡಿಕೆ ಮಾಡೋದು ತುಂಬಾನೇ ಉತ್ತಮವಾಗಿದೆ. ಪ್ರಯಾಣ ಮಾಡೋದಾದ್ರೆ ಆಧ್ಯಾತ್ಮಿಕ ಪ್ರಯಾಣ ಅಥವಾ ಸ್ಥಳೀಯ ಪ್ರಯಾಣಗಳಿಗೆ ಅನುಕೂಲಕರವಾಗಿದೆ. ಗುರು, ಶುಕ್ರ ಮತ್ತೆ ಚಂದ್ರ ಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ 3, 12 ಮತ್ತು 15. ಅದೃಷ್ಟ ಬಣ್ಣ ಹಸಿರು ಮತ್ತು ಲ್ಯಾವೆಂಡರ್. ಉತ್ತಮ ಸಮಯ ಬೆಳಿಗ್ಗೆ. ಉತ್ತಮ ದಿಕ್ಕುಗಳು ಪೂರ್ವ ಮತ್ತು ಉತ್ತರ. ಮೀನರಾಶಿಯವರು ವಿಷ್ಣು ಅಥವಾ ಶ್ರೀ ಕೃಷ್ಣನನ್ನು ನೀವು ಪ್ರಾರ್ಥಿಸಬೇಕು. ಓಂ ನಮೋ ನಾರಾಯಣಾಯ ಈ ಮಂತ್ರವನ್ನ ನೀವು 11 ಬಾರಿ ಹೇಳಿ ಶುಭವನ್ನ ಪಡೆಯಿರಿ. ಪ್ರಿಯ ವೀಕ್ಷಕರೇ, ನಮ್ಮ ಆ್ಯಪ್ನಲ್ಲಿ ನಿಮಗೆ ನಮ್ಮ ಪಂಡಿತ್ಸ್ ಜೊತೆ ನೀವು ಎಲ್ಲಿಂದ ಬೇಕಾದರೂ ಹೇಗೆ ಬೇಕಾದರೂ ನೀವು ಆನ್ಲೈನ್ನಲ್ಲಿ ಕನ್ಸಲ್ಟೇಷನ್ಸನ್ನು ತಗೊಳ್ಬಹುದಾಗಿರತ್ತೆ. ಹಾಗೆ ನೀವು ಯಾವ ಲ್ಯಾಂಗ್ವೇಜಲ್ಲಿ ಬೇಕಾದರೂ ನೀವು ನಮ್ಮ ಪಂಡಿತ್ಸ್ ಜೊತೆ ಮಾತಾಡಬಹುದು. ಯಾಕೆಂದರೆ ನಮ್ಮ ಆ್ಯಪಲ್ಲಿ ನಿಮಗೆ ಎಲ್ಲ ಭಾಷೆಗಳಲ್ಲಿ ಕೂಡ ಕನ್ಸಲ್ಟೇಷನ್ಸ್ ಲಭ್ಯವಿದೆ. ಹಾಗೆ ನಿಮಗೆ ಯಾವುದೇ ಸಮಸ್ಯೆ ಇದ್ರೂ ನೀವು ಯಾವುದೇ ಸಂಕೋಚ ಇಲ್ಲದೇ ನೀವಿರೋ ಜಾಗದಿಂದಾನೇ ನೀವು ಕಮ್ಯುನಿಕೇಟ್ ಮಾಡಬಹುದಾಗಿರತ್ತೆ. ಪ್ರಿಯ ವೀಕ್ಷಕರೇ, ನೀವೆಲ್ಲರೂ ಇಂದಿನ ದಿನ ಭವಿಷ್ಯವನ್ನ ಕೇಳಿ ಸಂತೋಷವಾಗಿದ್ದೀರಿ ಅಂತ ನಾನು ತಿಳ್ಕೊಳ್ತೀನಿ. ಹಾಗೆಯೇ ಇಂದಿನ ದಿನ ನಿಮಗೆ ದೇವರು ಆರೋಗ್ಯ, ಐಶ್ವರ್ಯ, ಸಂತೋಷ, ಶಾಂತಿ ಹಾಗೂ ಸಕಲ ಶುಭಗಳಿಂದ ತುಂಬಿರಲಿ ಎಂದು ಹೃದಯಪೂರ್ವಕವಾಗಿ ನಾನು ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತೀನಿ. ನಾಳೆ ಮತ್ತೆ ನಾವು ನಿಮ್ಮೊಂದಿಗೆ ಹೊಸ ರಾಶಿಫಲ ಮತ್ತು ಪಂಚಾಂಗದ ಮಾಹಿತಿಯನ್ನ ಹಂಚಿಕೊಳ್ತೇವೆ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.